ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಲಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ತೊಂಬತ್ತನೆಯ ಅಧ್ಯಾಯವಾದ ಕಲ್ಪಕಥನ, ಶ್ವೇತ, ನೀಲಲೋಹಿತ ಮೊದಲಾದ ಮೂವತ್ತು ಕಲ್ಪಗಳು, ಸಾತ್ವಿಕ, ರಾಜಸ ಮತ್ತು ತಾಮಸಗಳೆಂಬ ಕಲ್ಪಗಳ ಮತ್ತು ಪುರಾಣಗಳ ಪ್ರಭೇದಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಮನುಚಕ್ರವರ್ತಿಯು ಹೇಳುತ್ತಾನೆ, ನಿರ್ವಿಕಾರನಾದ ಓ ಪರಮಾತ್ಮ, ಮನ್ವಂತರಗಳ ವರ್ಣನವನ್ನು, ಯುಗಗಳ ವರ್ಣನವನ್ನು ಮಾಡಿದಾಗ ಕಲ್ಪದ ಪರಿಮಾಣವನ್ನು ನೀನು ಹೇಳಿದೆ. ಈಗ ಕಲ್ಪಗಳ ಹೆಸರನ್ನು ಸಂಗ್ರಹವಾಗಿ ತಿಳಿಸು. ಇಲ್ಲಿ ಕಲ್ಪವೆಂದರೆ ಬ್ರಹ್ಮನ ಒಂದು ದಿವಸ. ಚತುರ್ಯುಗಗಳು ಒಂದು ಸಾವಿರ ಸಾರಿ ನಡೆದರೆ ಆಗುವಷ್ಟು ಕಾಲ. ಮತ್ಸ್ಯರೂಪನಾದ ಭಗವಂತನು ಹೇಳುತ್ತಾನೆ, ಇನ್ನು ಮುಂದೆ ಕಲ್ಪಗಳ ಹೆಸರನ್ನು ತಿಳಿಸುವೆನು. ಇವುಗಳ ನಾಮೋಚ್ಚಾರಣವು ಘೋರವಾದ ಪಾತಕಗಳೆಲ್ಲವನ್ನೂ ಪರಿಹರಿಸುವುದು. ಸಕಲ ವೇದ ಪಾರಾಯಣದಿಂದ ಬರುವ ಪುಣ್ಯವನ್ನು ಕೊಡುವುದು. ಮೊದಲನೆಯದು ಶ್ವೇತಕಲ್ಪ, ಎರಡನೆಯದು ನೀಲಲೋಹಿತ ಕಲ್ಪ, ಮೂರನೆಯದಕ್ಕೆ ವಾಮದೇವ ಕಲ್ಪವೆಂದು, ನಾಲ್ಕನೆಯದಕ್ಕೆ ರಾಥಂತರ ಕಲ್ಪವೆಂದೂ ಹೆಸರು. ಐದನೆಯ ಕಲ್ಪವನ್ನು ರೌರವವೆಂದು, ಆರನೆಯದನ್ನು ದೇವವೆಂದು, ಏಳನೆಯದನ್ನು ಬೃಹತ್ಕಲ್ಪವೆಂದು, ಎಂಟನೆಯದನ್ನು ಕಂದರ್ಪವೆಂದೂ ಹೇಳುತ್ತಾರೆ. ಒಂಬತ್ತನೆಯದು ಸದ್ಯಕಲ್ಪವೆಂದು, ಹತ್ತನೆಯದು ಈಶಾನ ಕಲ್ಪವೆಂದು ಪ್ರಸಿದ್ಧವಾಗಿವೆ. ಹನ್ನೊಂದನೆಯದಕ್ಕೆ ತಮಕ್ಕಲ್ಪವೆಂದು ಹೆಸರು. ಅದರ ಮುಂದಿನದು ಸಾರಸ್ವತ ಕಲ್ಪವೆನಿಸುವುದು.
ಹದಿಮೂರನೆಯ ಕಲ್ಪವನ್ನು ಉದಾನವೆಂದು, ಹದಿನಾಲ್ಕನೆಯದನ್ನು ಗಾರುಡವೆಂದು ಹೇಳುತ್ತಾರೆ. ಹದಿನೈದನೆಯ ಕಲ್ಪವನ್ನು ಕೌರ್ಮವೆಂದು ಕರೆಯುತ್ತಾರೆ. ಇದು ಹುಣ್ಣಿಮೆಯಿಂದ ಹುಟ್ಟಿತು. ಹದಿನಾರನೆಯ ಕಲ್ಪವು ನಾರಸಿಂಹವೆನಿಸುವುದು. ಅದರ ಮುಂದಿನದಕ್ಕೆ ಸಮಾನವೆಂದು ಹೆಸರು. ಹದಿನೆಂಟನೆಯ ಕಲ್ಪವನ್ನು ಆಗ್ನೇಯವೆಂದು, ಹತ್ತೊಂಬತ್ತನೆಯದನ್ನು ಸೋಮಕಲ್ಪವೆಂದು ಹೇಳುತ್ತಾರೆ. ಇಪ್ಪತ್ತನೆಯದು ಮಾನಸಕಲ್ಪ. ಅಲ್ಲಿಂದ ಮುಂದೆ ಕ್ರಮವಾಗಿ ತತ್ಪುರುಷಕಲ್ಪ, ವೈಕುಂಠಕಲ್ಪ, ಲಕ್ಷ್ಮೀಕಲ್ಪ ಇವು ಬರುವವು. ಇಪ್ಪತ್ತ ನಾಲ್ಕನೆಯದನ್ನು ಸಾವಿತ್ರೀಕಲ್ಪವೆಂದು ಕರೆಯುತ್ತಾರೆ. ಇಪ್ಪತ್ತ ಐದನೆಯದನ್ನು ಘೋರಕಲ್ಪವೆಂದು, ಅದರ ಮುಂದಿನದನ್ನು ವಾರಾಹಕಲ್ಪವೆಂದು ಹೇಳುವರು. ಇಪ್ಪತ್ತ ಏಳನೆಯದು ವೈರಾಜಕಲ್ಪ, ಇಪ್ಪತ್ತ ಎಂಟನೆಯದು ಗೌರೀಕಲ್ಪ. ಇದರ ಮುಂದಿನದಕ್ಕೆ ಮಾಹೇಶ್ವರ ಕಲ್ಪವೆಂದು ಹೆಸರು. ತ್ರಿಪುರಾಸುರ ಸಂಹಾರವು ನಡೆದುದು ಈ ಕಲ್ಪದಲ್ಲಿಯೇ. ಕೊನೆಯದು ಪಿತೃಕಲ್ಪವೆನಿಸಿಕೊಳ್ಳುವುದು. ಇದಕ್ಕೆ ಕುಹುಕಲ್ಪವೆಂದು ಬ್ರಹ್ಮನು ಹೆಸರು ಕೊಟ್ಟಿದ್ದಾನೆ. ಈ ಮೂವತ್ತು ಕಲ್ಪಗಳು ಸೇರಿ ಬ್ರಹ್ಮನಿಗೆ ಒಂದು ತಿಂಗಳಾಗುತ್ತದೆ. ಇವುಗಳ ನಾಮಸ್ಮರಣದಿಂದ ಪಾತಕಗಳೆಲ್ಲ ಪರಿಹಾರವಾಗುತ್ತವೆ. ಬ್ರಹ್ಮನು ಈಶ್ವರ, ವಿಷ್ಣು ಮುಂತಾದವರಲ್ಲಿ ಯಾರ ಮಾಹಾತ್ಮ್ಯವನ್ನು ಯಾವ ಕಲ್ಪದ ಪ್ರಾರಂಭದಲ್ಲಿ ಮಾಡುತ್ತಾನೆಯೋ ಆ ಕಲ್ಪಕ್ಕೆ ಅದೇ ಹೆಸರು ಬರುತ್ತದೆ. ಈ ಮೂವತ್ತು ಕಲ್ಪಗಳನ್ನು ಸಂಕೀರ್ಣ, ತಾಮಸ, ರಾಜಸ ಮತ್ತು ಸಾತ್ವಿಕಗಳೆಂದು ವಿಂಗಡಿಸಿದ್ದಾರೆ. ಇವು ಸತ್ವರಜಸ್ತಮಗಳೆಂಬ ಗುಣಗಳಿಂದ ಪ್ರಚುರವಾಗಿದೆ. ಸಂಕೀರ್ಣ ಕಲ್ಪಗಳಲ್ಲಿ ಸರಸ್ವತಿಯ ಮತ್ತು ಪಿತೃಗಳ ಮಾಹಾತ್ಮ್ಯವು ವರ್ಣಿತವಾಗಿದೆ. ತಾಮಸ ಕಲ್ಪಗಳಲ್ಲಿ ಅಗ್ನಿಯ, ಶಿವನ ಮತ್ತು ಸೂರ್ಯನ ಮಹಿಮೆಯು ಉಕ್ತವಾಗಿದೆ.
ರಾಜಸ ಕಲ್ಪಗಳಲ್ಲಿ ವಿಶೇಷವಾಗಿ ಬ್ರಹ್ಮನ ಹಿರಿಮೆಯು ಪ್ರತಿಪಾದಿತವಾಗಿದೆ. ಪರಿಶೇಷ ನ್ಯಾಯದಿಂದ ಸಾತ್ವಿಕ ಕಲ್ಪಗಳಲ್ಲಿ ವಿಷ್ಣುವಿನ ಪ್ರಭಾವವು ಹೇಳಲ್ಪಟ್ಟಿದೆಯೆಂದು ತಿಳಿಯಬೇಕು. ಬ್ರಹ್ಮನು ಯಾವ ಯಾವ ಕಲ್ಪದಲ್ಲಿ ಯಾವ ಯಾವ ಪುರಾಣವನ್ನು ಹೇಳಿರುವನೋ ಆಯಾ ಪುರಾಣದಲ್ಲಿ ಆ ಕಲ್ಪದ ಸ್ವರೂಪಕ್ಕೆ ಅನುಸಾರವಾಗಿ ವಿಷ್ಣು, ಸರಸ್ವತಿ, ಶಿವ ಮುಂತಾದವರ ಮಹಿಮೆಯು ವರ್ಣಿಸಲ್ಪಟ್ಟಿರುವುದು. ಆ ಪುರಾಣಗಳೂ ಸಹ ಸಾತ್ವಿಕ, ರಾಜಸ, ತಾಮಸ ಮತ್ತು ಸಂಕೀರ್ಣಗಳೆಂದು ವ್ಯವಹರಿಸಲ್ಪಡುವವು. ಸಾತ್ವಿಕ ಪುರಾಣಗಳಲ್ಲಿ ವಿಷ್ಣುವಿನ ಮಹಿಮೆಯು ಅತಿಶಯವಾಗಿ ಪ್ರತಿಪಾದಿತವಾಗಿರುವುದು. ಅವುಗಳಲ್ಲಿ ಹೇಳಿರುವಂತೆ ನಡೆದು ಯೋಗ ಸಿದ್ಧಿಯನ್ನು ಪಡೆದು ಜ್ಞಾನಿಗಳು ಸದ್ಗತಿಯನ್ನೈದುವರು. ಸಾತ್ವಿಕ ಕಲ್ಪದಲ್ಲಿ ಬ್ರಹ್ಮನು ಹೇಳಿದ ಪದ್ಮಪುರಾಣವನ್ನು ಪ್ರತಿಯೊಂದು ಪರ್ವದಲ್ಲಿಯೂ ಯಾವನು ಪಾರಾಯಣ ಮಾಡುವನೋ ಅವನಿಗೆ ಬ್ರಹ್ಮನ ಅನುಗ್ರಹದಿಂದ ಧರ್ಮದಲ್ಲಿ ಬುದ್ಧಿಯು ಸ್ಥಿರವಾಗಿ ನಿಲ್ಲುವುದು, ಅಪಾರವಾದ ಸಂಪತ್ತು ಲಭಿಸುವುದು. ಈ ಹಿಂದೆ ಹೇಳಿದ ಕಲ್ಪಗಳನ್ನು ಅವುಗಳ ವಿಶೇಷ ಲಕ್ಷಣಕ್ಕೆ ಅನುಸಾರವಾಗಿ ಚಿನ್ನದಿಂದ ಮುನಿಗಳ ರೂಪದಲ್ಲಿ ರಚಿಸಿ ಒಂದೊಂದು ಪರ್ವಕಾಲದಲ್ಲಿಯೂ ದಾನ ಮಾಡಬಹುದು. ಇದಕ್ಕೆ ಕಲ್ಪದಾನವೆಂದು ಹೆಸರು. ಇದು ಸಕಲ ಪಾಪಗಳನ್ನು ಪರಿಹರಿಸುತ್ತದೆ. ಈ ದಾನವನ್ನು ಮಾಡಿದವನು ಬ್ರಹ್ಮಲೋಕದಲ್ಲಿಯೂ ವಿಷ್ಣುಲೋಕದಲ್ಲಿಯೂ ವಾಸಿಸುವನು. ದೇವರ್ಷಿಗಳಿಂದ ಮನ್ನಣೆಯನ್ನು ಪಡೆಯುವನು. ಓ ರಾಜೇಂದ್ರ, ವೇದ ಮಂತ್ರಗಳಂತೆ ಪವಿತ್ರವಾದ ಈ matsya ಮಹಾಪುರಾಣವನ್ನು ನಿನಗೆ ಹೇಳಿರುವೆನು. ಇದು ಪಾಪಗಳನ್ನೆಲ್ಲ ಪರಿಹರಿಸಿ ನಿತ್ಯವೂ ಆರೋಗ್ಯವನ್ನು ಸಂಪತ್ತನ್ನು ಕರುಣಿಸುವುದು. ಬ್ರಹ್ಮದೇವನಿಗೆ ನೂರು ವರ್ಷಗಳು ಮುಗಿದರೆ ಶಿವನಿಗೆ ಒಂದು ಹಗಲಾಗುತ್ತದೆ. ಈ ಪರಿಮಾಣದಲ್ಲಿ ಶಿವ ವರ್ಷಗಳು ನೂರು ನಡೆದರೆ ವಿಷ್ಣುವಿಗೆ ಒಂದು ನಿಮೇಷ ಎಂದರೆ ರೆಪ್ಪೆ ಬಡಿಯುವಷ್ಟು ಕಾಲವಾಗುತ್ತದೆ.
ಸರ್ವವ್ಯಾಪಕನಾದ ವಾಸುದೇವನು ಎಚ್ಚರವಾಗಿದ್ದನೆಂದರೆ ಈ ಜಗತ್ತೆಲ್ಲವೂ ಸಜೀವವಾಗಿ ತನ್ನ ವ್ಯಾಪಾರದಲ್ಲಿ ತೊಡಗಿರುತ್ತದೆ. ಆ ಶಾಂತಾತ್ಮನು ಯೋಗ ನಿದ್ರೆಯಲ್ಲಿ ತೊಡಗಿದಾಗ ಎಲ್ಲವೂ ಲಯವಾಗುತ್ತದೆ. ಸೂತ ಪುರಾಣಿಕರು ಹೇಳುತ್ತಾರೆ, ದೇವದೇವನೂ matsya ರೂಪಧಾರಿಯೂ ಆದ ಮಹಾವಿಷ್ಣುವು ವೈವಸ್ವತ ಮನುವಿಗೆ ಹೀಗೆ ಹೇಳಿ ಸಕಲ ಪ್ರಾಣಿಗಳೂ ನೋಡುತ್ತಿರಲು ಅವನು ಅದೃಶ್ಯನಾದನು. ಸೂರ್ಯವಂಶಕ್ಕೆ ಕೀರ್ತಿ ತರುವವನೂ ಪೂಜ್ಯನೂ ಆದ ವೈವಸ್ವತ ಮನು ಚಕ್ರವರ್ತಿಯು ನಾನಾ ಜಾತಿಯ ಪ್ರಜೆಗಳನ್ನು ಸೃಷ್ಟಿಸಿ ತನ್ನ ಮನ್ವಂತರದಲ್ಲಿ ರಾಜ್ಯಭಾರಕ್ಕೆ ತೊಡಗಿದನು. ಈಗಲೂ ಕೂಡ ವೈವಸ್ವತ ಮನ್ವಂತರವೇ ನಡೆಯುತ್ತಿದೆ. ಎಲೈ ಬ್ರಾಹ್ಮಣೋತ್ತಮರೇ, matsya ಭಗವಂತನು ಹೇಳಿದ ಪುಣ್ಯಕರವೂ ಪವಿತ್ರವೂ ಆದ ಪುರಾಣವನ್ನು ನಿಮಗೆ ತಿಳಿಸಿದೆನು. ಇದು ಸಕಲ ಶಾಸ್ತ್ರಗಳ ಶಿರೋಭೂಷಣವಾಗಿ ನಿಲ್ಲತಕ್ಕ ಮಹಾಪುರಾಣವಾಗಿರುವುದು. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ಕಲ್ಪಾನುಕೀರ್ತನಂ ನಾಮ ನವತ್ಯಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ತೊಂಬತ್ತ ಒಂದನೆಯ ಅಧ್ಯಾಯವಾದ ಅನುಕ್ರಮಣಿಕಾಧ್ಯಾಯ, ಮತ್ಸ್ಯ ಪುರಾಣದಲ್ಲಿ ಹೇಳಿರುವ ವಿಷಯಗಳ ಸೂಚಿಕೆ, ಪುರಾಣ ಶ್ರವಣದಿಂದ ಬರುವ ಫಲದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.